ಹಾಯ್ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಸಿನಿಮಾ ಮಾತು. ಸ್ಯಾಂಡಲ್ವುಡ್ ನಲ್ಲಿ ಈ ವರ್ಷದ ಆರಂಭವೇ ಭರ್ಜರಿ ಆಗಿರೋ ಹಾಗಿದೆ. ಸಲಗ ವಿಜಯ್ ಕುಮಾರ್ ಅವರು ಈ ಬಾರಿ ಲ್ಯಾಂಡ್ ಲಾರ್ಡ್ ಆಗಿ ಅಬ್ಬರಿಸೋಕೆ ಬರ್ತಿದ್ದಾರೆ. ಈಗಷ್ಟೇ ಟ್ರೇಲರ್ ನೋಡಿದೆ ಗುರು. ಇದು ಬರೀ ಟ್ರೇಲರ್ ಅಲ್ಲ, ಇದೊಂದು ಬೆಂಕಿ. ಹಳೆ ಕಾಲದ ಹಳ್ಳಿ ಭೂಮಿಗಾಗಿ ಹೋರಾಟ, ಜೊತೆಗೆ ಅಜನೀಶ್ ಅವರ ಬಿಜಿಎಂ, ಅಬ್ಬಬ್ಬಾ ಏನ್ ಗುರು ಅದು. ಕತೆ ನಡೆಯೋದು ಹತ್ತೊಂಬತ್ ನೂರ ಎಂಬತ್ತರ ದಶಕದ ಒಂದು ಹಳ್ಳಿಯಲ್ಲಿ. ಇಲ್ಲಿ ಜಮೀನು ಅಂದ್ರೆ ಬರೀ ಮಣ್ಣಲ್ಲ, ಇದು ಗೌರವ ಮತ್ತು ಅಸ್ತಿತ್ವದ ಸಂಕೇತ. ಟ್ರೇಲರ್ ನೋಡಿದ್ರೆ ಗೊತ್ತಾಗುತ್ತೆ, ಬಡವರ ಭೂಮಿಯನ್ನ ಕಬಳಿಸೋ ಒಬ್ಬ ಕ್ರೂರ ಜಮೀನ್ದಾರ, ಅವರನ್ನ ಎದುರಿಸೋ ನಿಲ್ಲೋ ನಮ್ಮ ನಾಯಕ ರಾಚಯ್ಯ. ಇಲ್ಲಿ ಕೇವಲ ಆಕ್ಷನ್ ಮಾತ್ರವಲ್ಲ, ಎಮೋಷನಲ್ ಕೂಡ ಸಖತ್ ವರ್ಕ್ ಆಗಿದೆ. ದುನಿಯಾ ವಿಜಯ್ ಅವರು ಆ ರಗಡ್ ಲುಕ್ ಮತ್ತು ಪಕ್ಕಾ ದೇಶಿ ಸ್ಟೈಲ್ ನೋಡೋಕೆ ಎರಡು ಕಣ್ಣು ಸಾಲದು. ವಿಜಯ್ ಅವರು ಫಿಸಿಕ್ ಮತ್ತು ಆ ಗಡ್ಡ ಲುಕ್ ಮೈ ಜುಮ್ ಅನ್ಸುತ್ತೆ. ಮಾಸ್ ಡೈಲಾಗ್ ಹೊಡೆಯುವಾಗ ಅವರ ವಾಯ್ಸ್ ಬೇಸ್ ಇದೆಲ್ಲ ಅದು ಥಿಯೇಟರ್ ನಲ್ಲಿ ಶಿಳ್ಳೆ ಹೊಡೆಯೋದು ಗ್ಯಾರಂಟಿ ಗುರು. ಇಲ್ಲಿ ದೊಡ್ಡ ಸರ್ಪ್ರೈಸೇ ಇದೆ. ರಾಜ್ ಬಿ ಶೆಟ್ಟಿ ಅವರ ಸಣ್ಣ ದನಿ ಅನ್ನೋ ಪಾತ್ರ ಕಾಣಿಸಿಕೊಂಡಿದ್ದಾರೆ. ಅವರು ಕಣ್ಣಿನಲ್ಲೇ ಒಂದು ತರಹದ ಕ್ರೌರ ಇದೆ. ವಿಜಯ್ ಮತ್ತು ರಾಜ್ ನಡುವೆ ಫೇಸ್ ಆಫ್ ಈ ಸಿನಿಮಾ ದೊಡ್ಡ ಹೈಲೈಟ್ ಆಗಲಿದೆ. ಅಜನೀಶ್ ಲೋಕನಾಥ್ ಅವರ ಮ್ಯೂಸಿಕ್ ಬಗ್ಗೆ ಮಾತಾಡ್ಲೇಬೇಕು. ಆಕ್ಷನ್ ದೃಶ್ಯಗಳಿಗೆ ಅವರು ಕೊಟ್ಟಿರೋ ಬಿಜಿಎಂ ಟ್ರೇಲರ್ ನ ತೂಕದ ಡಬಲ್ ಮಾಡಿದೆ. ಆಕ್ಷನ್ ದೃಶ್ಯಗಳಿಗೆ ಅವರು ಕೊಟ್ಟಿರೋ ಬಿಜಿಎಂ ಟ್ರೇಲರ್ ನ ತೂಕವನ್ನ ಡಬಲ್ ಮಾಡಿದೆ. ಎಂಬತ್ತರ ದಶಕದ ಹಳ್ಳಿಯನ್ನ ಕಟ್ಟಿರೋ ಈ ರೀತಿ ಅದ್ಭುತ. ಫ್ರೆಂಡ್ಸ್, ನಿಮಗೆ ಟ್ರೇಲರ್ ನಲ್ಲಿ ಅತಿ ಹೆಚ್ಚು ಇಷ್ಟವಾಗಿದ್ದು ದುನಿಯಾ ವಿಜಯ್ ಅವರ ಆಕ್ಷನ್ ಸೀನಾ ಅಥವಾ ರಾಜ್ ಬಿ ಶೆಟ್ಟಿ ಅವರ ಡೈಲಾಗ್ಸಾ? ಈಗಲೇ ಕೆಳಗೆ ಕಮೆಂಟ್ ಮಾಡಿ. ಆದರೆ ಒಂದು ವಿಷಯ, ಈ ತರಹದ ಲ್ಯಾಂಡ್ ಮಾಫಿಯಾ ಮತ್ತು ಹಳ್ಳಿಯ ದಂಧೆ ಕತೆಗಳನ್ನ ನಾವು ಈಗಾಗಲೇ ಕೆಲವೊಂದು ಸಿನಿಮಾಗಳಲ್ಲಿ ನೋಡಿದ್ದೇವೆ. ಹಾಗಾಗಿ ನಿರ್ದೇಶಕ ಜಡೇಶ್ ಹಂಪಿ ಅವರು ಈ ಕತೆ ಯಾವ ಹೊಸ ಟ್ವಿಸ್ಟ್ ಕೊಟ್ಟಿದ್ದಾರೆ ಅನ್ನೋದರ ಮೇಲೆ ಸಿನಿಮಾ ಗೆಲುವು ನಿಂತಿದೆ. ಕಾಟೇರ ವೈಬ್ ಸ್ವಲ್ಪ ಮಟ್ಟಿಗೆ ಕಾಣಿಸುತ್ತೆ ಅನ್ನೋದು ಸತ್ಯ, ಆದ್ರೆ ಟ್ರೀಟ್ಮೆಂಟ್ ಬೇರೆ ತರ ಇರೋದು ಲಕ್ಷಣ ಇದೆ. ಒಟ್ಟಾರೆ ಹೇಳ್ಬೇಕಂದ್ರೆ ಜಬರ್ದಸ್ತ್ ಮಾಸ್ ಸಿನಿಮಾ ಕಾದಿದೆ ಅಂತ ಅನ್ಸುತ್ತೆ. ಜನವರಿ ಇಪ್ಪತ್ತ್ ಮೂರಕ್ಕೆ ಸಿನಿಮಾ ರಿಲೀಸ್ ಆಗ್ತಾ ಇದೆ. ನೀವು ಫಸ್ಟ್ ಡೇ ಫಸ್ಟ್ ಶೋ ನೋಡ್ತೀರಾ? ನಾನು ಕಾಯ್ತಿದ್ದೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್ ಅಂಡ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ. ಆಸ್ ಯೂಶುವಲ್ ಮತ್ತೆ ಭೇಟಿಯಾಗೋಣ.
ಚೆಲುವೆಯ ನೋಟ ಚೆನ್ನ.